ಆಲನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಲಿಮಿಟ್ಸ್ ಅಲ್ಲಿ ಇದ್ದಂತಹ JB Rangaswamy ಏನು ನಿವೃತ್ತ ಆಂಟಿ ರೌಡಿ ಪ್ರತಿಬಂಧಕ ದಳದ ವ್ಯಕ್ತಿ ಆಗಿದ್ದ, ಆ ವ್ಯಕ್ತಿಯ ಮನೆಯ ಮೇಲೆ ನಂಬರ್ 690/C, ಮೂರನೇ ಮುಖ್ಯ ರಸ್ತೆ, ಲಲಿತಮಹಲ್ ನಗರ, ಹಾಲ್ನಹಳ್ಳಿ ಲೇಔಟು, ಮೈಸೂರು 570028 ಈ ವ್ಯಾಪ್ತಿಗೆ ಬರುವ ಧನಿಯಾ ಫ್ಯಾಮಿಲಿ ಸೊಲ್ಯೂಷನ್ ಪರವಾಗಿ ಲೈಸೆನ್ಸ್ ಮಾಲೀಕತ್ವವನ್ನು ಒದಗಿಸುವಂತೆ ಅಂತ ಹೇಳಿ ನಾವು ವಿವರವನ್ನ ಕೇಳಿದ್ವಿ. ಅದಕ್ಕೆ ಅಲ್ಲಿಯ ಸಾರ್ವಜನಿಕ ಮಾಹಿತಿ ಅಧಿಕಾರಿ ವಲಯ ಆಯುಕ್ತರು ನಮಗೊಂದು ಮಾಹಿತಿಯನ್ನ ಕೊಟ್ಟರು. ಯಾಕೆ ಈ ವಿಚಾರವನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, JB Rangaswamy ಅವರು DYSP retired, ಅವರ ಮನೆಯ ಮೇಲೆ ನಡೀತಿದ್ದಂತ ವೈಶ್ಯವಾಟಿಕೆ ಏನಿದೆ, ಆ ವೈಶ್ಯವಾಟಿಕೆಯ ದಂಧೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಅಮೆರಿಕದಲ್ಲಿದ್ದೆ, ಮತ್ತೊಂದು ಕಡೆ ಇದ್ದೆ, ಇಲ್ಲಿ ಏನ್ ನಡೀತಿದೆ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. 2 ತಿಂಗಳಿಂದ ವಿಚಾರ ಗೊತ್ತಾಯ್ತು, ನಾನು ಪೊಲೀಸ್ ಆಯುಕ್ತರಿಗೆ ಇಮೇಲ್ ಕಳಿಸಿದೆ, ಹಂಗೆ ಹಿಂಗೆ ಅಂತ ಹೇಳಿ ಪ್ರಮುಖ ಸುಳ್ಳುಗಾರನೊಬ್ಬ ಸುಳ್ಳು ಹೇಳುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಆ ಕಾರಣಕ್ಕೆ ಮಾಹಿತಿ ಹಕ್ಕಿಂದ ಈ ಮಾಹಿತಿಯನ್ನ ತೆಕ್ಕೊಂಡಿದ್ದೇವೆ ಸರ್. ಆಯ್ತಾ? ಈ ಮಾಹಿತಿ ಅನುಸಾರ ಈಗಲ್ಲ 2021ರಲ್ಲಿ ದಿನಾಂಕ 5/7/22ಕ್ಕೆ ಕೊನೆ ಆಗ್ತಾ ಇರುವಂತದ್ದು, ರಸೀದಿ ಸಂಖ್ಯೆ 1495. ಅವರು ಲೈಸೆನ್ಸ್ ಅನ್ನ ಕೊಟ್ಟಿರ್ತಾರೆ. ಆಮೇಲೆ ನೀವು ಸಮರ್ಪಕವಾಗಿ ಸರಿಯಾದ ಕ್ರಮದಲ್ಲಿ ಈ ಕೇಂದ್ರವನ್ನ ನಡೆಸ್ತಿಲ್ಲ ಅಂತ ಹೇಳಿ ಲೈಸೆನ್ಸ್ ಅನ್ನ ರಿನ್ಯೂವಲ್ ಮಾಡಿರೋದಿಲ್ಲ. ನನಗೆ ಗೊತ್ತಿಲ್ಲ, ನನ್ನ ಗಂಡನ ಜೊತೆಲಿ ಜಗಳ ಆಗ್ಬಿಟ್ಟು ನಾನು ಬೇರೆಯೊಬ್ಬನಿಗೆ ಕೊಟ್ಬಿಡ್ತಾ ಇದ್ದೇವೆ ಅಂತ ಹೇಳಿ ಕರ್ಕೊಂಡ್ಬಂದು ಹೇಳಿದ್ರು ಅಂತಾರೆ. ಇಲ್ಲಿ ಮೊದಲನೇ ಪ್ಯಾರಾಗ್ರಾಫ್ ಕಂಡೀಷನ್ಸ್ ಅಲ್ಲಿ ಏನ್ ಹೇಳುತ್ತೆ? ವ್ಯಾಪಾರ ಉದ್ದಿಮೆ ಪರವಾನಗಿ ಪತ್ರವನ್ನು ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಹೆಸರಿಗಾಗಲಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕಾಗಲಿ ವರ್ಗಾಯಿಸುವಂತಿಲ್ಲ ಅಂತ ಹೇಳಿ ಸದರಿ ಅಗ್ರಿಮೆಂಟ್ ಅನ್ನ ಕಾರ್ಪೊರೇಷನ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮೇಲಿನ ಮಟ್ಟದಲ್ಲಿ ರೆಸಿಡೆನ್ಷಿಯಲ್ ಬಾಡಿಗೆಯನ್ನ ಇವರು ಕೊಟ್ಟಿಲ್ಲ, ಕಮರ್ಷಿಯಲ್ಲು ಅದರಲ್ಲೂ ವೈಶ್ಯವಾಟಿಕೆಯ ಬಾಡಿಗೆಯನ್ನ ಕೊಟ್ಟಿರುವಂತದ್ದು. ಈ ಎಲ್ಲ ಕಾರಣದಿಂದಾಗಿ ನಾವು JB Rangaswamy ಅವರನ್ನ ಪ್ರಶ್ನೆ ಮಾಡ್ತಲೇ ಬಂದಿದ್ದೇವೆ. ಅಗ್ರಿಮೆಂಟೇ ಇಲ್ಲ. ಅಗ್ರಿಮೆಂಟ್ ಮಾಡಿಕೊಂಡಾಗ ಮೇಲಿನವರು ತಪ್ಪು ಮಾಡೋದು, ಅದು ಬಾಡಿಗೆದಾರನ ಮೇಲೆ ಹೊಣೆಗಾರಿಕೆಯನ್ನ ಹೊರಿಸುವಂಥದ್ದು ನಡೀತದೆ. ಆದ್ರೆ ಇಲ್ಲಿ ಬಾಡಿಗೆಯ ಕರಾರು ಇಲ್ಲ, ಲೈಸೆನ್ಸು ಇಲ್ಲ, ಕಮರ್ಷಿಯಲ್ ಆಕ್ಟಿವಿಟೀಸ್ ಸಂಬಂಧಪಟ್ಟ ಹಾಗೆ ಯಾವುದೇ ಪೂರಕ ದಾಖಲೆಗಳಿಲ್ಲ. ಹಾಗಾಗಿ ಪೊಲೀಸ್ ಕಮಿಷನರ್ ಅವರು ಈ ಪ್ರಕರಣವನ್ನು ಆಲನಹಳ್ಳಿ ಪೊಲೀಸ್ ಠಾಣೆಯಿಂದ ನಜರ್ಬಾದ್ ಪೊಲೀಸ್ ಸ್ಟೇಷನ್ಗೆ ವರ್ಗಾಯಿಸಿದ್ದಾರೆ. ಅವರಿಗೊಂದು ಧನ್ಯವಾದ. ಯಾಕೆ ಅಂತ ಹೇಳಿದ್ರೆ ಇವರು ದಂಧೆ ನಡೆಸುವಂತವರು ಉನ್ನತ ಮಟ್ಟದಲ್ಲಿದ್ದಾರೆ, ವೈಟ್ ಕಾಲರ್ಸ್ ಆಗಿದ್ದಾರೆ. ಅವರು ಯಾವುದೇ ರೀತಿಯ ಇಲ್ಲಿಯೂ ಕೂಡ ಈ ಕಾನೂನಿನ ಮುಷ್ಟಿಯಿಂದ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ, ಕೆಲವು ಅಧಿಕಾರಿಗಳನ್ನ ಭ್ರಷ್ಟಗೊಳಿಸ್ತಾರೆ ಅನ್ನುವಂಥದ್ದು ಅವರಿಗೆ ಮನವರಿಕೆ ಆಗಿರಬಹುದು. ಈ ನಿಟ್ಟಿನಲ್ಲಿ ಒಡನಾಡಿ ಹಾಕಿದ ಪ್ರಯತ್ನ ಎಲ್ಲಾ ದಾಖಲೆಗಳನ್ನ ನಾವು ತೆಗೆದಿಟ್ಕೊಂಡಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇವರ ಹೊಸ ಅಗ್ರಿಮೆಂಟ್ ಏನು, ಯಾರೊಟ್ಟಿಗೆ ಅಗ್ರಿಮೆಂಟ್ ಆಗಿದೆ ಅಂತ ಎಲ್ಲವನ್ನ ಗಮನಿಸ್ತಾ ಬಂದಾಗ ಇವರೆಲ್ಲಾ ಅಗ್ರಿಮೆಂಟ್ಗಳು ಕೂಡ ಈನ ಕೆಲಸ ಮಾಡುವವರೊಟ್ಟಿಗೆ ಆಗಿರುವಂಥದ್ದು ಸ್ಪಷ್ಟವಾಗಿದೆ, ಸುಸ್ಪಷ್ಟವಾಗಿದೆ. ಯಾಕೆ ಅಂತಂದ್ರೆ ಎಲ್ಲರೂ ಬಹಳಷ್ಟು ಪ್ರಕರಣದಲ್ಲಿ ಬೇಕಾಗಿರುವವರೇ. ಅದರಲ್ಲೂ ರೌಡಿ ಪ್ರತಿಬಂಧಕ ದಳದಲ್ಲಿರುವವರಿಗೆ ಯಾರು ಯಾವ ಪ್ರಕರಣದಲ್ಲಿ ಸಿಕ್ಕೇ ಹಾಕಿಕೊಂಡಿರ್ತಾರೆ ಅಂತ ಗೊತ್ತೇ ಆಗತ್ತೆ. ಆದ್ರೆ ಇವರು ಕನ್ನಡದ ಹೆಸರಿನಲ್ಲಿ, ಕನ್ನಡದ ಸಾಹಿತ್ಯದ ಹೆಸರಲ್ಲಿ, ಕನ್ನಡದ ನೆಲಜಲದ ಹೆಸರಿನಲ್ಲಿ ಮಾಡಿದ ವಂಚನೆ, ಇಲ್ಲಿಯ ಕನ್ನಡತಿಯರ ಮೇಲೆ ನಡೆಸಿದ ದೌರ್ಜನ್ಯ ಅಲ್ಲದೆ ಮತ್ತಿನ್ನೇನು? ಈ ಕಾರಣದಿಂದ ಸಮಗ್ರ ತನಿಖೆಯನ್ನ ಮತ್ತೆ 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 ಒತ್ತಡ ಹೇರ್ತಾ ಇದ್ದೇವೆ. ಯಾಕೆಂದ್ರೆ IG, DG ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೇವೆ. ಆದಾಗ್ಯೂ ಕೂಡ ರಮೇಶ್ ನಮ್ಮ ಪೊಲೀಸ್ ಕಮಿಷನರ್ ಮೈಸೂರು ಏನಿದ್ದಾರೆ ಅವರು ಬೇರೆ ಒಂದು ಠಾಣೆಗೆ ಹಾಕಿ ಸಮಗ್ರವಾದಂತ ಇಂಚಿಂಚು ತನಿಖೆಯನ್ನ ಆದೇಶಿಸಿದ್ದಾರೆ. ಅದರ ಪರಿಣಾಮವನ್ನ ಗಮನಿಸ್ತಿದ್ದೇವೆ, ಅದರ ಬದಲಾವಣೆಯನ್ನ ಗಮನಿಸ್ತಿದ್ದೇವೆ. ಅಲ್ಲಿದ್ದಂಥವರು 3 ಜನರು ಕೂಡ ಹೆಣ್ಣು ಮಕ್ಕಳನ್ನ ತಂದು ಬೇರೆಯವರಿಗೆ ಆ ಹೆಣ್ಣು ಮಕ್ಕಳನ್ನ ಲೈಂಗಿಕ ಕ್ರಿಯೆಗೆ ಬಳಸ್ತಿದ್ದಂಥದ್ದು ಮತ್ತು ಈ ದಂಧೆಕೋರರ ದಂಧೆಯನ್ನ ಹುಟ್ಟಡಗಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವರು ಕೂಡ ಒಂದಲ್ಲ ಒಂದು ರೀತಿಯಾಗಿ ಶೋಷಕರೇ ಆಗಿರ್ತಾರೆ, ಭ್ರಷ್ಟಾಚಾರಕ್ಕೆ ಅನುವು ಮಾಡಿಕೊಡ್ತಾ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಸಮಗ್ರವಾಗಿ ಇಂಚಿಂಚು ಕೆಲಸವನ್ನ ಮಾಡ್ತಾ ಇದ್ದೇವೆ. ಯಾಕೆ ಇಂಚಿಂಚು ಕೆಲಸವನ್ನ, ಯಾಕೆ ಈ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿರ್ಬೇಕು ನೀವು ಅಂತ ಅನ್ನುವಂಥ ಮಾತು ನೀವು ಕೇಳ್ಬೋದು. ಆದಾಗ್ಯೂ ಕೂಡ ನಾವು ಯಾಕೆ ಇಷ್ಟು ಹಠಕ್ಕೆ ಬಿದ್ದಿದ್ದೇವೆ ಅಂತ ಹೇಳಿದ್ರೆ, ಮುಖ್ಯವಾಗಿ ನಮ್ಮ ಈ ವ್ಯಕ್ತಿ, ಈ ರಂಗಸ್ವಾಮಿ ಹೇಳಿದಂತಹ ಮಾತಿದೆಯಲ್ಲ, ಅದನ್ನು ನಾವು ತುಂಬಾ ಪರ್ಸನಲ್ ಆಗಿ ತಗೊಂಡಿದ್ದೇವೆ. ಇಲ್ಲಿ ಮಕ್ಕಳು ಸರಿ ಇಲ್ಲ, ಇಲ್ಲಿ ಮಕ್ಕಳು ಬೇರೆ ರೀತಿಯಾದಂತಹ ಪ್ರಕ್ರಿಯೆಯಿಂದ ಬಂದಿದ್ದಾರೆ. ಮುರುಘಾ ಮಠದ ಹತ್ರ ಹೋಗುವಂಥದ್ದು, ಮತ್ತೊಂದು ಜನರ ಹತ್ರ ಹೋಗುವಂಥದ್ದು, ಧರ್ಮೋದ್ಯಮ ಮಾಡುವವರ ಹತ್ರ ಹೋಗುವಂಥದ್ದು, ಎದುರಿಸುವಂಥದ್ದು, ಮೊದಲಿಗೆ ಈ ತರ ಸುದ್ದಿಯನ್ನು ಬೀಸ್ಬಿಟ್ಟು ಆಮೇಲೆ ಮಾತುಕತೆಗೆ ಕೂತ್ಕೊಳ್ಳುವಂಥದ್ದು, ಈ ಅಂಶಗಳನ್ನ ಅವರು ಹೇಳಿದ್ರಿಂದ ಒಬ್ಬ ದೊಡ್ಡ ತಲೆಹಿಡ್ಕ ಯಾರು ಸ್ಯಾಂಟ್ರೋ ರವಿ ಇದ್ದಾನೆ, ಅವನ ಹೆಸರನ್ನು ಹೇಳಿ, ಅಯ್ಯೋ ಅವನೇ ಹೇಳ್ದ ಅಂದ್ರೆ ಇವನಿಗೆ ಆದರ್ಶ ಆ ವ್ಯಕ್ತಿ. ಇಂಥ ಘನಂಗಾರಿ ವ್ಯಕ್ತಿ ಅವನೇ ಆದರ್ಶ. ಆ ತರದ ವ್ಯಕ್ತಿಗಳನ್ನ ಆದರ್ಶವಾಗಿ ಇಟ್ಕೊಂಡಿರುವ ಈ ವ್ಯಕ್ತಿಯನ್ನ ನಾವು ಬಗ್ಗು ಬಡಿಲೇಬೇಕು. ವಿನಾಕಾರಣ ಆರೋಪ ಸ್ಥಾನಕ್ಕೆ ತಳ್ಳಿದ ಈ ವ್ಯಕ್ತಿಯ ವಿರುದ್ಧ ನಾವು ಮಾತನಾಡ್ತಲೇ ಹೋಗ್ತೇವೆ. ಯಾಕೆ ಅಂತ ಹೇಳಿದ್ರೆ ಅವನು ಮಾಡಿರುವ ಗನಂದಾರಿ ಕೆಲಸವನ್ನ ನಾವು ಇಂಚಿಂಚು ತೆಗೆದಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇದು ಅಕ್ಷಮ್ಯ, ಅಕ್ಷಮ್ಯ ಮತ್ತಕ್ಷಮ್ಯ. ಆ ಕಾರಣದಿಂದ ನಮಸ್ಕಾರ. ಸಾಕ ಸರ್.